ನಿರ್ಮಾಪಕರು ಮೊದಲದಾಗಿ ಅವರ ಸಹೋದರ ಶರತ್ ಬಿ ನಾಡ್ಗೌಡ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನು ಇವರ ಕ್ಲಾಸ್ಮೇಟ್ಸ್ ಮೂರು ಜನ ಇದ್ದಾರೆ, ಅವ್ರನ್ನ ಕರಿಬೇಕು. ಅವರು ನಮ್ಮ ನಿರ್ಮಾಪಕರು ವಿಶ್ವನಾಥ್ ಗುಪ್ತಾ ಸರ್ ದಯಮಾಡಿ ನಮ್ಮನ್ನ ಜಾಯಿನ್ ಆಗ್ಬೇಕು. ರಾಮಚಂದ್ರ ರಾಯಚೂರು ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ರಾಜಶೇಖರ್ ಪಾಟೀಲ್ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು. ಅದೇ ರೀತಿಯಾಗಿ ನಮ್ಮ ನಿರ್ಮಾಪಕ ಸ್ವಾಗತವನ್ನ ಕೋರ್ತಾ ಇದ್ವಿ ravichandran ಸರ್ಗೆ. Heartly welcome to the event.
ನಮಸ್ಕಾರ ಸರ್, ಬನ್ನಿ ಬನ್ನಿ ಬನ್ನಿ. ಇಲ್ಲ ಇಲ್ಲ, ಲಘು ಮುಗಿಸ್ತೀನಿ ನಾ, ನೀವು ಬರೋದ್ರ ಮುಗಿಸ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಫಾರಿನ್ ಟ್ರಿಪ್ ಏನೋ ಮಾತಾಡೋದು.
ಏ ಮುಂದ್ಗಡೆ ಬರ್ರಿ ಅಣ್ಣ, ಕುತ್ಕೊಳ್ಳಿ ಮುಂದ್ಗಡೆ.
ಈ ಪಯಣ ಏನಿದೆ ಅಲ್ಲ, ಈ ಪಯಣ judgement ಪಯಣ, ನಾ ನಾ ಮತ್ತೆ ನಿಂತ್ಕೊಳ್ಳ. ಸರಿ ಸರಿ, ಡೈರೆಕ್ಷನ್. ಹಾಂ, ಓಕೆ. ಅದೇ ನನಗೆ ಹೇಳಬೇಕು ಅಂತಂದ್ರೆ ಜಜ್ಮೆಂಟದ್ದು ಈ ಪಯಣ ನನಗೊಂಥರ ಗಂಗಾ ಸ್ನಾನ ಮಾಡ್ದಂಗೆ ಅದ, ಆಮೇಲೆ ಗೌರಿಶಂಕರ್ ಹತ್ತಿ ಬಂದಂಗೆ ಅದ. ಸೊ ಒಂಥರ ಧನ್ಯ ಭಾವ ನನಗದ. ಅದ್ಭುತ ಪಯಣ, ಅದ್ಭುತ ಕಲಾವಿದರು, ಅದ್ಭುತ ತಂತ್ರಜ್ಞರು. ನನಗೆ ಎರಡನೇ ಸಿನಿಮಾಕ್ಕೆ ಸಿಕ್ಕಿದ್ದು ನಾನು ಅದೃಷ್ಟ. God has been very kind to me. Cinema ಮಾತ್ರ ಭಾಳ ಚಂದ, ಭಾಳ ಚೆನ್ನಾಗಿದೆ. I can say that. Right, thank you. ಯಾವ್ದು ಹೇಳ್ಬೇಕು
ನಿರ್ಮಾಪಕರಾಗಿಯೂ ಮಾತನಾಡ್ಬೇಕು, ಯಾಕಂದ್ರೆ ನಿಮ್ಮ ತಂಡದ ಬಗ್ಗೆ, ಯಾಕಂದ್ರೆ ಇವ್ರು ಯಾರು ಮಾತಾಡಲ್ಲ ಅಂದಿದ್ದಾರೆ, ಅವ್ರನ್ನ ಪ್ರತಿನಿಧಿಸಿ ನೀವು ಮಾತನಾಡ್ಬೇಕು.
ನಾನು? ನಿರ್ಮಾಣ, ಹಾಂ ಕರೆಕ್ಟ್, that's right. ಇಲ್ಲ ಇಲ್ಲ, ಹೌದು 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 ಹೌದು. ಸೊ ಇಂಥ ದೊಡ್ಡದೊಂದು ಸಿನಿಮಾ ತಯಾರಿ ಮಾಡ್ಕೋಬೇಕಂದಾಗ ಸರ್ ಸರ್ ಕೂಡ್ಲಿ ಕೂಡ್ಲಿ, ಸರಿ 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 ಸರಿ, ಹಾಂ.
ಹಾ ಸರ್,
ಅದೇ ಇಂಥ ದೊಡ್ಡದೊಂದು ಪ್ರಾಜೆಕ್ಟ್ ಅಥವಾ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ನಿರ್ಮಾಪಕರದ್ದು ಸಹಕಾರ, ನಿರ್ಮಾಣದ ಸಹಕಾರ ನಮಗೆ ಭಾಳ ಬೇಕು. ರಾಮು ಸರು, ವಿಶ್ವನಾಥ್ ಪಾಟೀಲ್ ಸರು, ಪ್ರತಿಮಾ ಬಿರಾದರ್ ಮೇಡಮು, ವಿಶ್ವನಾಥ್ ಗುಪ್ತಾ, ನಮ್ಮಣ್ಣ, ಎಲ್ಲರೂ ಜೊತೆಯೊಳಗೆ ನಿಂತು, ನಾನು ನಂದೇನಾಯಿತು, ನಾನು ಒಂದು ಸ್ವಲ್ಪ ಕಲಾವಿದರನ್ನ ಸೇರ್ಸ್ಕೋತ ಹೋದಾಗ ಸೇರ್ಸ್ಕೊಂಡು ಹೋದಾಗ ನಂದು ಕ್ಯಾನ್ವಾಸ್ ದೊಡ್ಡದು ಹಾಕೊಂಡು ಹೋಯ್ತು, ಕ್ಯಾನ್ವಾಸ್ ದೊಡ್ಡದು ಹಾಕೋತ ಹೋಯ್ತು. ನನಗೆ ಇನ್ನೂ ಒಂದಿಷ್ಟು ಏನೋ ಬೇಕು ಅನ್ನಿಸ್ತು, ಹೊಸ ತಂತ್ರಜ್ಞರು ಇನ್ನೊಂದಿಷ್ಟು ಏನೋ ಬೇಕು ಬೇಕು ಅಂದ್ಕೊಂಡಂಗೆ ಬಜೆಟ್ ಜಾಸ್ತಿ ಆಗ್ತಾನೆ ಹೋಯ್ತು. ಎಲ್ಲೂ ನಮಗೆ ನನಗೆ ಎಸ್ಪೆಷಲಿ ನನ್ನ ಕ್ರಿಯೇಟಿವಿಟಿ ಇದಕ್ಕೆ ಎಲ್ಲೂ ತೊಂದರೆ ಆಗ್ದಂಗೆ ಅವರು ಬೇರೆ ಬೇರೆ ಜಾಗದೊಳಗೆ, ನಮ್ಮಣ್ಣ ಬಿಜಾಪುರದಾಗ ಇರ್ತಾರೆ, ಗುಪ್ತಾ ಬಳ್ಳಾರಿ ಒಳಗೆ ಇರ್ತಾರೆ, ಇವರು ರಾಮು ಸರ್ ರಾಯಚೂರ್ನಾಗ ಇರ್ತಾರೆ, ಬೇರೆ ಬೇರೆ ಇದ್ರೊಳಗೆ ರಾಜಶೇಖರ್ ಪಾಟೀಲ್ ಸರ್ ಇಲ್ಲೇ ಇರ್ತಾರೆ, ಬಟ್ ಭಾಳ ಬ್ಯುಸಿ ಇರ್ತಾರೆ, ಬಿರಾದರ್ ಮೇಡಮ್ ಇನ್ನೊಂದು ಕಡೆ ಇರ್ತಾರೆ. ಹಿಂಗಾಗಿ ಯಾವುದೇ ಅಲ್ಲಿ ದೂರದಿಂದನೇ ನನಗೆ ಬೆಂಬಲ ಕೊಟ್ಟು, ಆ ಹತ್ರ ಇಟ್ಕೊಳ್ಳ, ಓಕೆ. ಸೊ ಯಾವುದೇ ತೊಂದರೆ ಆಗದಂಗೆ ನನಗೆ ಸಿನಿಮಾ ಮುಗಿಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ರು. So thank you again as a producers, ನಾನು ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಮು ಸರ್ ಯಾವಾಗಲೂ ಜೋಡಿ ಇದ್ದರು, ಭಾಳ ಧೈರ್ಯ ತುಂಬ್ತಿದ್ರು. Thank you sir, thank you.
And ಎಲ್ಲ ಒಂದೊಂದು ಮುತ್ತುಗಳನ್ನ ಪೋಣಿಸಿರೋ ರೀತಿಯಲ್ಲಿ ಕಲಾವಿದರನ್ನ ಪೋಣಿಸಿದ್ದೀರಾ, ಹಾಗಾಗಿ ಅವರ ಬಗ್ಗೆ ದಯವಿಟ್ಟು.
ಹೌದು, ಯಾ ಯಾ ಅಲ್ಲ, ಯಾ ನನಗೆ ಕಲಾವಿದರ ಬಗ್ಗೆ ಮಾತಾಡಲ್ಲ, ಸರಿ. ಕಲಾವಿದರ ಬಗ್ಗೆ ನಾನು ಮಾತಾಡೋ ಶ್ ಹಾಂ ನಾನೇ ಅದೇ ಕಲಾವಿದರ ಬಗ್ಗೆ ಅಂದ್ರೆ ನನಗೆ ಮೊದಲು I should be I am I am very thankful to Ravi sir, Ravichandran sir, because the moment he said yes to the story project, then it took off. So ಆಮೇಲೆ ನನಗೆ ಒಬ್ಬೊಬ್ಬರು ಒಬ್ಬೊಬ್ಬರು ನಾನು ಮಾತಾಡ್ಕೊಂಡು ಹೋದೆ. Dhanya madam, I am thankful to you Dhanya, thank you madam, thank you. ಹಾಂ, ಆಮೇಲೆ ಮೇಘನಾ ಗಾಂವ್ಕರ್ ಭಾಳ ಲಾಸ್ಟಿಗೆ ಬಂದು ಸೇರಿದ್ರು ನನ್ನ ಜೊತೆ. ಲಕ್ಷ್ಮೀ ಗೋಪಾಲ ಸ್ವಾಮಿ ಮೇಡಮ್ಮು, ಕೃಷ್ಣ ಹೆಬ್ಬಾಳ್, ನನಗೆ I might forget some. ಹಾಂ, diganth ಇದೆ, ಸಾರಿ ನೋಡ್ರಿ ಹಿಂಗೆ ಆಗ್ಬಿಡ್ತು, ಸಾರಿ diganth. ಆ್ಯಕ್ಚುಲಿ ಶುರು ಆಗಿದೆ ಹೌದು, I I am sorry, I I ಹ್ಞೂ ನೆನಪಾಗ್ತಾವ, ಸಾರಿ ಗೌಡ್ರ, ಸ ಕ್ಷಮಿಸ್ಬೇಕು, ಹೆಸರುಗಳು ನೆನಪು ಹೋಗ್ತಾವ. ಅದಕ್ಕೆ ನನಗೊಂಥರ ಒಂದು ಒಂಥರ ಇದಾಗ್ಲಿಕತ್ತದ, stage fear, excitement, stage fear ಎಲ್ಲ ಒಟ್ಟೊಟ್ಟಿಗೆ. ಸರ್ ಎಂಟ್ರಿ ನೋಡಿದ ತಕ್ಷಣ ಹಂಗೆ ಇದಾಗ್ಬಿಡ್ತು. ಹಾಂ ಸರಿ,
ಪರವಾಗಿಲ್ಲ ಸರ್, the judgement ಮೂಲಕ ಒಂದು ಲೀಗಲ್ ಥ್ರಿಲ್ಲರ್ ಅನ್ನ ಇಡೀ ಕನ್ನಡಿಗರಿಗೆ ಉಣಬಡಿಸೋದಕ್ಕೆ ಸಿದ್ಧರಾಗಿದ್ದೀರಾ. ಮೇ ಇಪ್ಪತ್ನಾಲ್ಕಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ.
ಹೌದು,
Thank you so much.
thank you, thank you so much,
ನಿಮ್ಮ ಇಡೀ ತಂಡದಿಂದ ಮತ್ತಷ್ಟು ಕನ್ನಡದ ಸಿನಿಮಾಗಳು ನಮ್ಮ ಕನ್ನಡಿಗರಿಗೆ ಸಿಗ್ಲಿ. Thank you so much ಎಲ್ರಿಗೂ ಕೂಡ.
thank you, thank you,
ನಿರ್ಮಾಪಕರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು.
thank you.
ಸಮಯ ನೀವೀಗಾಗಲೇ ನೋಡಿರಬಹುದು, ಪೋಸ್ಟಲ್ಲಿ ಅದ್ಭುತ ಕಲಾವಿದರು ಕಾಣಿಸ್ತಾ ಇದ್ದಾರೆ. ಅವರ ಜೊತೆಯಾಗಿ ನಿಂತವರು ಇನ್ನೂ ಅದ್ಭುತ ಕಲಾವಿದರೇ ಇರೋದು. ಒಬ್ಬೊಬ್ಬರನ್ನು ಕೂಡ ಖಂಡಿತ ಆಯಾ ಪಾತ್ರಕ್ಕೆ ಅನುಗುಣವಾಗಿ ತಕ್ಕದಾಗಿ ತುಂಬಾನೇ ಯೋಚನೆ ಮಾಡಿ ಹುಡುಕಿದ್ದಾರೆ ಅನ್ನೋದು ಅವರನ್ನ ನೀವು ವೇದಿಕೆ ಮೇಲೆ ನೋಡಿದ ನಂತರ ಖಂಡಿತವಾಗಿ ಗೊತ್ತಾಗುತ್ತೆ. ಅಂತಹ ಪ್ರತಿಭಾನ್ವಿತ ಕಲಾವಿದರನ್ನ ಇದೀಗ ವೇದಿಕೆ ಮೇಲೆ ಕರೆದು ಅವರ ಅನುಭವಗಳನ್ನ ಕೇಳುವಂತಹ ಸಮಯ. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ ನಮ್ಮ ಸಿನಿಮಾದಲ್ಲಿ ಶಂಕರಪ್ಪ ಅನ್ನುವಂತಹ ಪಾತ್ರವನ್ನ ಮಾಡಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ರಾಜೇಂದ್ರ ಕಾರಂತ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ರಂಗಭೂಮಿ ಕಲಾವಿದರಾಗಿ ಬಹಳಷ್ಟು ವರ್ಷಗಳಿಂದ ನಿರ್ದೇಶಕರಾಗಿ ಕೂಡ ನಮ್ಮನ್ನ ಮನರಂಜಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್. ಅದೇ ರೀತಿಯಾಗಿ ನಮ್ಮ ಇನ್ಸ್ಪೆಕ್ಟರ್ ದತ್ತು ಅವರನ್ನ ಖಂಡಿತ ಮರೆಯೋದಕ್ಕಾಗೋದಿಲ್ಲ ಅಷ್ಟೇ. ರವಿಶಂಕರ್ ಗೌಡ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅದೇ ರೀತಿಯಾಗಿ ನಮ್ಮೊಂದಿಗೆ ಖುರೇಶಿ ಕಿತ್ತೂರ್ ಅನ್ನುವಂತಹ ಪಾತ್ರವನ್ನ ತುಂಬಾನೇ ಅದ್ಭುತವಾಗಿ ಅಷ್ಟೇ ವಿಭಿನ್ನವಾಗಿ ನಿಭಾಯಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ಕೃಷ್ಣ ಹೆಬ್ಬಾಳೆ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಆಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ರೇಖಾ ಕೂಡ್ಲಿಗಿ ಮ್ಯಾಮ್, ದಯಮಾಡಿ ಜಾಯಿನ್ ಆಗ್ಬೇಕು ಪ್ಲೀಸ್. ಅದೇ ರೀತಿಯಾಗಿ ಸೂರ್ಯ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮೇಘನಾ ಗಾಂವ್ಕರ್ ಹಾಗೂ ravichandran ಅವರ ಮಗನಾಗಿ ಕಾಣಿಸ್ಕೊಂಡಿದ್ದಾರೆ ಇಲ್ವಾ? ತಮ್ಮನ? ಹೌದಾ? ಓಕೆ. ಅದೇ ರೀತಿಯಾಗಿ ನಮ್ಮ ನವಿಲ್ ಅವರು, ಕಲಾವಿದ ನವಿಲ್ ಅವರು ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ. Is not there? Okay, Navil ಅವರು, ನವಿಲಿನಂತ ಇದ್ದೀರಾ, ಕ್ಷಮಿಸಿ. ಓಕೆ, ನೇರವಾಗಿ ರಾಜೇಂದ್ರ ಸರ್ ನಿಮ್ಮಿಂದ ನಿಮ್ಮ ಪಾತ್ರದ ಬಗ್ಗೆ, the judgement ಬಗ್ಗೆ.
ನಮಸ್ಕಾರ. ಬೇಂದ್ರೆ ಅವ್ರದ್ದೊಂದು ಮಾತಿದೆ, ಮಾಡದಿರು ಬಾಳ ಬೇಳೆಯಂತೆ, ಕೂಡಿರಲಿ ಬಾಳು ಇಡೀ ಗಾಳಂತೆ ಅಂತ. ಬೇಳೆ ಆದ್ರೆ ಹಿಟ್ ಮಾಡಿ ರೊಟ್ಟಿ ಮಾಡಿ ತಿಂದುಬಿಡ್ತಾರೆ, ಅದು ಇಡೀ ಗಾಳ ಆದ್ರೆ ಅದು ಸೃಷ್ಟಿಯಾಗತ್ತೆ, ಮೊಳಕೆ ಹೊಡೆದು ಅಂತ ಹೇಳ್ತಾರೆ. ಹಾಗೆ ಸಿನಿಮಾದಲ್ಲಿ ನಮಗೆ ಬಹುತೇಕ ಸಮಯದಲ್ಲಿ ನಮಗೆ ಬರೀ ರೊಟ್ಟಿ ಆಗೋ ಅವಕಾಶ ಮಾತ್ರನೇ ಸಿಗೋದು. ಅಪರೂಪಕ್ಕೆ ಏನೋ ಒಂದು ಹೊಸದಾಗಿ ಸೃಷ್ಟಿ ಮಾಡೋ ಅವಕಾಶ ಬಹಳ ಅಪರೂಪ ಸಿಗೋದು. ಈ ಒಂದು ಸಿನಿಮಾದಲ್ಲಿ ಒಂದು ಸಣ್ಣದಾದ್ರೂ ಒಂದು ಅದ್ಭುತವಾದ ರೋಲನ್ನ ಗೆಳೆಯ ಗುರುರಾಜ್ ಕುಲಕರ್ಣಿ ನನಗೆ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮೊದಲಿಗೆ ಅವ್ರಿಗೆ ಧನ್ಯವಾದ. ಎರಡನೇದಾಗಿ ಡಾಕ್ಟರ್ ravichandran ಅವ್ರ ಜೊತೆ ನಾಲ್ಕು ಜನ ನಾಲ್ಕು ದಿನ ಕಳೆಯುವಂತಹ ಒಂದು ಅವಕಾಶ ಸಿಕ್ತು. ಸಾಕಷ್ಟು ವಿಚಾರ ವಿನಿಮಯ ಮಾಡ್ಕೊಳಕ್ಕೂ ಅಂತ ಒಂದು ಸದವಕಾಶ ಸಿಕ್ತು. ಅದಕ್ಕೋಸ್ಕರ ಮತ್ತೊಮ್ಮೆ thanks ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಸಿನಿಮಾ ಮಾಡಿದ್ರು ರಿಲೀಸ್ ಆಗೋಕೆ ನಾಲ್ಕು ವರ್ಷ ಬೇಕಾಗುತ್ತೆ. ಎಷ್ಟೊಂದು ಸಿನಿಮಾಗಳು ಇನ್ನೂ ರಿಲೀಸ್ ಆಗದೆ ಓಡಾಡ್ತಾ ಇದ್ವಿ. ಅಂಥದ್ರಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಡಬ್ಬಿಂಗ್ ಮಾಡಿದ್ವಿ, ಅಷ್ಟರೊಳಗೆ ಸಿನಿಮಾ ರಿಲೀಸು ಮಾಡ್ತಾ ಇದ್ದಾರೆ. ಇದೊಂದು ಅದ್ಭುತವಾದ ಸಾಧನೆ. ಒಂದು ಕಾರ್ಪೊರೇಟ್ ವರ್ಲ್ಡಿಂದ ಬಂದಿರುವಂತಹ ಗುರುರಾಜ್ ಕುಲಕರ್ಣಿ ಅವರಿಗೆ ಮ್ಯಾನ್ ಮ್ಯಾನೇಜ್ಮೆಂಟ್ ಭಾಳ ಚೆನ್ನಾಗಿ ಗೊತ್ತು, ಮಾರ್ಕೆಟಿಂಗ್ ಮಗಳು ಭಾಳ ಚೆನ್ನಾಗಿ ಗೊತ್ತು. ಹಾಗಾಗಿ ರಿಲಯನ್ಸ್ ಕಂಪ್ನಿ ಅಂತ ಒಂದು ಅದ್ಭುತ ಕಂಪ್ನಿ ಜೊತೆಗೆ ಟೈಅಪ್ ಮಾಡಿಕೊಂಡು ಸಿನಿಮಾನ ಇಷ್ಟು ಬೇಗ ರಿಲೀಸ್ ಮಾಡ್ತಿದಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ನಾನೊಂದು ಅಭಿನಂದನೆ ಸೂಚಿಸಲೇಬೇಕು. ಇದೆಲ್ಲರ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಸೊ ಸಿನಿಮಾ ಇಪ್ಪತ್ನಾಲ್ಕಕ್ಕೆ ಬರ್ತಾ ಇದೆ, ಪ್ರೇಕ್ಷಕರ ಕೋರ್ಟಿಗೆ ಬರ್ತಾ ಇದೆ, I P L ಮುಗ್ದೋಗುತ್ತೆ. ಹಾಗಾಗಿ ಪ್ರೇಕ್ಷಕರಿಂದ ಮೂರು ತಿಂಗಳು ಮನೆಯಲ್ಲಿ ಕೂತು ಮ್ಯಾಚ್ಗಳು ನೋಡಿ ನೋಡಿ ಬೆಟ್ಟಿಂಗ್ ಕಟ್ಕೊಂಡು ಕಟ್ಕೊಂಡು ಎಲೆಕ್ಷನಲ್ಲಿ ಓಡಾಡೋಡ ತಲೆ ಕೆಟ್ಟೋಗಿರುತ್ತೆ. ವೆರಿ ಫಸ್ಟ್ ಸಿನಿಮಾದಿಂದಲೇ ಒಳ್ಳೆ judgement ಸಿಗ್ಲಿ ಅಂತ ಅಂದ್ಬಿಟ್ಟು ಎಲ್ಲರ ಪರವಾಗಿ ಹಾರೈಸ್ತೀನಿ. ಧನ್ಯವಾದಗಳು.
That's so sweet. Thank you, thank you so much sir. Krishna Hebbale sir, ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. The judgement cinema ವೈಯಕ್ತಿಕವಾಗಿ ನನಗೆ ಸ್ವಲ್ಪ ಆ, ಹೆಚ್ಚಿಗೆ ಆತ್ಮೀಯವಾದಂಥ ಸಿನಿಮಾ. ನನ್ನ I was coming out of a personal trouble or tragedy.
ನನ್ನ ಬೇರೆ ಯಾರನ್ನಾರು ಹಾಕೊಂಡು ನೀವು ಸಿನಿಮಾ ಮುಂದುವರಿಸಿ ಅಂದಾಗ, ಇಲ್ಲ ನೀವೇ ಮಾಡಿ ಅಂತ ಹೇಳಿ ಕಾದು ಅಷ್ಟು ಗೌರವವಾಗಿ ನೋಡಿಕೊಂಡು, ಅದಾದಮೇಲೆ ಬಂದಂಥ ನನ್ನ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಜೊತೆಗಿಟ್ಕೊಂಡು ನನ್ನ ಈ ಸಿನಿಮಾದಲ್ಲಿ ಅವರು ಅಭಿನಯಿಸೋದಕ್ಕೆ ಅವಕಾಶ ಮಾಡಿಕೊಟ್ರು ನಿರ್ದೇಶಕರು ಮತ್ತು ನಿರ್ಮಾಪಕರು. ಅದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ನನ್ನ ಧನ್ಯವಾದಗಳು. And it is always a dream to stage to share stage with Ravichandran sir. He's such a wonderful human being. ಇವಾಗಲೂ ಅಷ್ಟೇ ಲೈವ್ಲಿಯಾಗಿ, ಅಷ್ಟೇ ಎಷ್ಟು ಎಷ್ಟು ಇತಿಹಾಸ ಇರುವಂಥ ಸಿನಿಮಾಗಳನ್ನು ಮಾಡಿರೋದವರು. He simply sits there as an ordinary person, shares good time with everybody. It was wonderful experience to be around you, sir. Thank you. Diganth, of course, I have been knowing him of late in two films. Thank you, Diganth, and all my other co-actors, Das and Sampath and all the other technicians. As I told you, ಈ ಸಿನಿಮಾ ವೈಯಕ್ತಿಕವಾಗಿ ನನಗೆ ತುಂಬ ಮುಖ್ಯವಾದಂಥ ಸಿನಿಮಾ. ಇದ್ರಲ್ಲಿ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಆ ಗಳಿಗೆನಲ್ಲಿ ಮತ್ತೊಮ್ಮೆ ಸಂಪತ್ ಮತ್ತು ಗುರುರಾಜ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
Thank you sir, thank you so much. Ravishankar sir.
ಎಲ್ರಿಗೂ ನಮಸ್ಕಾರ. ನಾನೇನೇನು ಮಾತಾಡಬೇಕು ಅಂತಿದ್ನೋ ಅದನ್ನೆಲ್ಲ ನಮ್ಮ ಬಾಸ್ ಮತ್ತು ಕೃಷ್ಣ ಹೆಬ್ಬಾರ್ ಅವರು ಮಾತಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೂ ಕೂಡ ನನ್ನ ಪಾತ್ರದ ಬಗ್ಗೆ ಕೇಳಿರೋದಕ್ಕೆ ಒಂದೇ ಒಂದೆರಡೇ ಮಾತಲ್ಲಿ ಹೇಳಿ ಮುಗಿಸ್ತೀನಿ. ಅದರಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದು ಲಂಚ ತಗೊಂಡು ಮೋಸ ಮಾಡುವಂಥ ಮಹಾನ್ ಮೋಸಗಾರ ಇನ್ಸ್ಪೆಕ್ಟರ್ ಪಾತ್ರ ಮಾಡಿ ಚೆನ್ನಾಗಿತ್ತು. ತುಂಬ ತಮಾಷೆಯಾಗಿ ಅಲ್ಲಿನ ಸೊಗಡು, ನಮ್ಮ ಕನ್ನಡದ ಉತ್ತರ ಕರ್ನಾಟಕದ ಸೊಗಡನ್ನು ನನಗೆ ತಿದ್ದಿ ಹೇಳಿಕೊಟ್ಟು ಅಲ್ಲಲ್ಲೇ, ಯಾಕಂದರೆ ನಮಗೆ ಬರಲ್ಲ, ನಾವು ಮಂಡ್ಯದವರು, ಹೋಯ್ತದೆ ಬರ್ತದೆ ಅನ್ನೋರು. ಸಡನ್ನಾಗಿ ಉತ್ತರ ಕರ್ನಾಟಕದ ಕನ್ನಡ ಸೊಗಡನ್ನು ಮಾತಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಉತ್ತರ ಕರ್ನಾಟಕದ ಸೊಗಡು ಹೆಂಗೆ ಅಂದರೆ ಅದೊಂಥರ ಲಾಲಿ ಆಡ್ದಂಗೆ ಅದು. ಆ ಆ ಸೊಗಡೆ ಅಂತ ಚಂದ, ಆ ಕನ್ನಡದ ಸೊಗಡೆ ಅಷ್ಟು ಚಂದ ಅದು. ಸೊ ಹಾಗಾಗಿ ಸರ್ ನೀವು ಹೇಳಿ, ನಿಮ್ಮ ಹಂಗೆ ಕಾಪಿ ಪೇಸ್ಟ್ ಮಾಡ್ತೀನಿ ನಾನು ಅಂತ ಹೇಳಿ ಮಾಡಿದೆ. ಆ್ಯಂಡ್ ಡಬ್ಬಿಂಗಲ್ಲಿ ಕೂಡ ಸಪೋರ್ಟ್ ಮಾಡಿದ್ರು. ತುಂಬ ಖುಷಿ ಆಯಿತು ಆ ಪಾತ್ರದ ಬಗ್ಗೆ. ಜೊತೆಗೆ ರವಿ ಸರ್ ಜೊತೆ ಎಲ್ಲರೂ ಹೇಳ್ದಂಗೆ ರವಿ ಸರ್ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ. ಯಾಕೆಂದರೆ ಅವ್ರು ನಮ್ಮನ್ನೆಲ್ಲ ರೇಗಿಸ್ತಾ ಚುಡಾಯಿಸ್ತಾ ಇಡೀ ಸೆಟ್ನೇ ಲವಲವಿಕೆಯಾಗಿರ್ತಾರೆ ರವಿ ಸರ್. ಯಾಕೆಂದರೆ ಕನಸುಗಾರ, ಕಲರ್ಫುಲ್ ಮ್ಯಾನ್, ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಜೊತೆ ಕೆಲಸ ಮಾಡೋದೊಂದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ. ಸೊ ಹಾಗಾಗಿ ಇಷ್ಟು ಜನ ಅಂದರೆ ಈ ಸಿನಿಮಾದಲ್ಲಿ ಕಾಸ್ಟಿಂಗ್ ಮಾಡಿರೋದು ಅದ್ಭುತವಾದ ಕಾಸ್ಟಿಂಗ್ ಮಾಡಿದ್ದಾರೆ ನಮ್ಮ ಗುರುರಾಜ್ ಸರ್. ಆ ಕಾಸ್ಟಿಂಗ್ ಒಳಗಡೆ ನಾನು ಇದ್ದೀನಿ, ನನ್ನ ಮಗನೂ ಇದ್ದಾನೆ ಅನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇನ್ನೇನು ವಿಷಯ ಇಲ್ಲ. ಜೊತೆಗೆ thank you sir, ನನ್ನ ಮಗನೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಅದು ನಾನು ಕೇಳ್ಕೊಳ್ಳಿಲ್ಲ, ನೀವೇ ಕರೆದು ಕೊಟ್ಟಿದ್ದೀರ, ಮುಂಚೆನೇ ಹೇಳ್ಬಿಡ್ತೀನಿ. ಯಾಕೆಂದರೆ ಇತ್ತೀಚೆಗೆ ಅದೇನೋ ನೆಪೋಟಿಸಮ್ ಅಂತಾರೆ, ಎಲ್ಲರೂ ಹೇಳ್ತಿರ್ತಾರೆ, ಅವ್ರವ್ರ ಮಕ್ಕಳನ್ನೇ ಬೆಳೆಸ್ತಾರೆ, ಬೇರೆಯವ್ರ ಮಕ್ಕಳನ್ನ ಬೆಳೆಸ್ತಾ ಇಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ. ಸೊ ನೀವೇ ಕರೆದು ಕೊಟ್ಟಿರೋದು. ಸೊ ಎಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ದಯವಿಟ್ಟು ಇದನ್ನ ಹಾಕಿ. ಇದು ಅವರೇ ಕರೆದು ಇಂಟ್ರೆಸ್ಟಿಂದ ನಿನ್ನ ಮಗನಿಗೆ ನಾನೊಂದು ಕ ಪಾತ್ರ ಮಾಡಿಸ್ಬೇಕು ಅಂತ ಕರೆದು ಮಾಡಿಸಿದ್ದಾರೆ. ಸೊ ಹಾಗಾಗಿ ಎಲ್ಲರ ಮುಂದೆ thanks ಹೇಳ್ತಾ ಇದ್ದೀನಿ ಸರ್. ಅದು thank you sir. ನೀವು ಹೇಳ್ತಿದ್ರಿ, ನಾವು ಅವನ್ನ ಮನೆಯಲ್ಲಿ ತುಂಬ ಬೈತಿದ್ವಿ, ದಡ್ಡ ಪೆದ್ದ ಹಂಗೆ ಹಂಗೆ ಅಂತ. ನಿನ್ನೆ ಮೊನ್ನೆ ಒಂದು ಜಡ್ಜ್ಮೆಂಟಲ್ ಡೇ ಇತ್ತು, S S L C ninety three percent ತೊಗೊಂಡು ಪಾಸ್ ಆಗಿದೆ. ಸೊ ನೀವು ಹೇಳಿದ ರೈಟ್ ಅಂತ ಆಯ್ತು ಅಲ್ಲಿಗೆ. ಸೊ ಖುಷಿ ಆಯಿತು. ಅದಕ್ಕೆ ಇವತ್ತು ಈ ಮಾತು ಹೇಳೋಣ ಸರ್, ನಮ್ಮ ಮನೇಲೆಲ್ಲ ಬೈತಿದ್ವಿ ಪೆದ್ದ ದಡ್ಡ ಏನು ಸುಮ್ಮನೆ ಏನು ಅಂತ, ಬಟ್ ಒಳಗಡೆ ಬೇರೆ ಇದ್ದ ಅವನು. ನೀವು ಹೇಳ್ತೀರಿ ಇಲ್ಲ ಅವ್ನು ಭಾಳ ಇದಾಗಿದ್ದಾನೆ ಅಂತ. ಸೊ ನೈಂಟಿ ತ್ರೀ ಪರ್ಸೆಂಟ್ ಅಂತ ಬಂದ ಮೇಲಿಂದ ನಂಬಿಕೆ ಬಂತು ಸರ್. ಸೊ ಅವನಿಗೆ ಸೊ ಹಾಗಾಗಿ ನಂಜನಗೂಡಿಗೆ ಮುಂಚೆನೇ ಹರಕೆ ಕಟ್ಟಿ ಹಿಂಗಾಗ್ಲಿ ಅಂತ ಹೇಳಿ ಇದು ಮಾಡಿದ್ವಿ. ಇವತ್ತು ಬರಲ್ಲ ಅನ್ಕೋತಿದ್ದ, ತಲೆಯಲ್ಲಿ ಕೂದಲಿಲ್ಲ, ಬರಲ್ಲ ಅಂತಿದ್ದ. ಡೈರೆಕ್ಟರ್ ಡೈರೆಕ್ಟರ್ ಹಂಗೆ ಬಂದಿದ್ದಾರೆ. ನಿಮ್ದೊಂದು ಕ್ಯಾಪ್ ಕೊಟ್ಬಿಡಿ ಸರ್ ಆಮೇಲೆ. ಓಕೆ, thank you. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಸಾರಿ, ವಾಯ್ಸ್ ಸರಿ ಇಲ್ಲ, ಗಂಟೆ ಕಟ್ಟಿದೆ ಕೆಟ್ಟಿದೆ, ಸಾಕು. Thank you.
Director cap ಅನ್ನು ಲಂಚದಲ್ಲಿ ಕೇಳಿದ್ರಿ ನೋಡಿ, ಅದನ್ನು ಫ್ರೀ ಬೇಕು ನಿಮಗೆ.
ಒಂದು ಐದು ನಿಮಿಷ ಬನ್ನಿ.
Thank you sir, thank you so much. Surya, first of all congratulations. The judgement ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಮಾತನಾಡಬೇಕು ಸೂರ್ಯ.
First of all, Gururaj sir, thank you. Yes, ಆಮೇಲೆ ಸೆಟ್ಟಲ್ಲಿ ಫಸ್ಟ್ ಡೇ ನನ್ಗೆ ಭಯ ಆಗ್ತಿತ್ತು, ಯಾಕಂದರೆ ಗುರು ಶಿಷ್ಯರು ಥರ ನನ್ನ ಫ್ರೆಂಡ್ಸ್ ಥರ ಯಾರೂ ಇರಲಿಲ್ಲ. ಆ್ಯಂಡ್ ಮೇಘ್ನಾ ಅಕ್ಕ my saviour, she was my best friend ಸೆಟ್ಟಲ್ಲಿ. ನಾವಿಬ್ಬರು ಜೊತೆಗೆ ಟೀಸ್ ಮಾಡಿಕೊಂಡು, ನಾನು ಮೇಘ್ನಾ ಅಕ್ಕಗೆ ಅಮ್ಮ ಕ್ಯಾರೆಕ್ಟರ್ ನೀನು ಹಂಗಿರ್ಬೇಕು ಅಂತ ಟೀ ಟೀಸ್ ಮಾಡ್ಕೊಂಡೆಲ್ಲ ಇದ್ದೆ. ಆಮೇಲೆ ರವಿ ಸರ್ ಕೂಡ ಫಸ್ಟ್ ಡೇ ಭಯ ಆಗ್ತಿತ್ತು. ಆಮೇಲೆ ಅವರು ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಮಾತಾಡ್ಸ್ಕೊಂಡು ಆಮೇಲೆ ಟೂ ತ್ರೀ ಡೇಸ್ ಆದಮೇಲೆ ನಾರ್ಮಲ್ ಆಗಿತ್ತು. So thank you.
ಕೊನೆಗೂ ನಾರ್ಮಲ್ ಆಗಿದ್ದಕ್ಕಾಗಿ ನಮ್ಮ ಕಡೆಯಿಂದ thank you ಸೂರ್ಯ. ಈಗ ರೇಖಾ ಮ್ಯಾಮ್ ಮಾತನಾಡೋದಕ್ಕೂ ಮುನ್ನ ಪ್ರೀತಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ.
ನಾನು ರಂಗಾಯಣ ರಘು ಸರ್ ಮಿಸ್ಸಸ್ ಮತ್ತು diganth ಅವರ ಅಮ್ಮನ ಪಾತ್ರ ಮಾಡಿದ್ದೀನಿ. ಏನು ಹೇಳೋದು, ನನಗೆ ಇಂಥ ಪಳಗಿದ ಆರ್ಟಿಸ್ಟ್ಗಳ ಜೊತೆಗೆ ಅಭಿನಯಿಸೋದಕ್ಕೊಂದು ಅವಕಾಶ ಸಿಕ್ಕಿದ್ದೆ ಒಂದು ದೊಡ್ಡ, ಏನಂತ ಹೇಳ್ತೀನಿ, ನಂದು ಲಕ್ ಅಂತ ಹೇಳ್ತೀನಿ. ಅದಕ್ಕೆ ಡೈರೆಕ್ಟರ್ ಸರ್ಗೆ ಮತ್ತು ಪ್ರೊಡ್ಯೂಸರ್ಸ್ಗೆಲ್ಲ ನನ್ನ thanks ಹೇಳ್ತೀನಿ.
ಸಿನಿಮಾ ಶೂಟಿಂಗಲ್ಲಿ ಬಹಳ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಎಸ್ಪೆಷಲಿ ಆ ಕೋರ್ಟ್ ಸೀನ್ಸಲ್ಲಿ ಬ ಕೋರ್ಟ್ ಸೀನ್ಸ್ ಬಂದಾಗ ಆಮ್, ರವಿ ಸರ್ ಅವರು ಅವರ ಅಭಿನಯ ಆಗೋ ತನಕ ಆಕ್ ಏನು ಆ್ಯಕ್ಷನ್ ಅಂದ ತಕ್ಷಣ ಅವರು ಸ್ಕ್ರಿಪ್ಟಲ್ಲಿ ಏನಿದೆಯೋ ಅದು ಮಾಡ್ತಾಯಿದ್ರು. ಆಮೇಲೆ ಕಟ್ ಅಂದ ತಕ್ಷಣ ಅವ್ರದ್ದು ಡೈಲಾಗ್ಸ್ ಇರ್ತಾ ಇತ್ತು, ಎಲ್ಲರೂ ನಗ್ತಾ ಇದ್ವಿ. It was so ತುಂಬ ಎಂಜಾಯ್ ಮಾಡಿದ್ವಿ ಶೂಟಿಂಗ್ ಟೈಮ್ನಲ್ಲಿ. ನಂದು ಮೋಸ್ಟ್ಲಿ ಅಳೋ ಪಾತ್ರನೇ ಇತ್ತು. ಸೊ ಹಾಗಾಗಿ ಇದು ಒಂದು ಒಳ್ಳೆ ಡೈವರ್ಷನ್ ಸಿಗ್ತಾ ಇತ್ತು ನನಗೆ, ನಗೋದಕ್ಕೆ ಒಂದು ಚಾನ್ಸ್ ಸಿಗ್ತಾ ಇತ್ತು. ಸೊ ಪ್ಲಸ್ ಇದರಲ್ಲಿ ಈ ಸಿನಿಮಾದಲ್ಲಿ ಬಹಳ ಫೇಮಸ್ ಕಲಾವಿದರಿದ್ದಾರೆ, ತುಂಬ ವರ್ಷ ಪಳಗಿದ ಕಲಾವಿದರಿದ್ದಾರೆ. ಸೊ ಅವ್ರ ಜೊತೆಗೆ ಆ, ನನ್ನನ್ನು ಸೇರಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, thank you so much.
Thank you, thank you Rekha ma'am. Navila ಅವರೇ, ನಿಮ್ಮ ಅನುಭವ.
Good evening everyone. First thank you to Gururaj sir ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ನಾನು ಈ ಮೂವಿಯಲ್ಲಿ ರವಿ ಸರ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಲಾಯರ್ ಪಾತ್ರ ಮಾಡ್ತಾ ಇದ್ದೀನಿ. ರವಿ ಸರ್ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು, ತುಂಬ ಕಲಿಯೋದಿತ್ತು, ತುಂಬ ಫನ್ ಇತ್ತು ಶೂಟಿಂಗ್ ಸೆಟ್ಟಲ್ಲಿ. ಮತ್ತು ಎಲ್ಲ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿ ಆಯಿತು. As a newcomer it was a warm welcome for me. So ತುಂಬ ಲೈವ್ಲಿ ಆಗಿತ್ತು. ಎಂಟೈರ್ ಟೀಮ್ ಟೀಮ್ಗೆ ತುಂಬ thank you, ಧನ್ಯವಾದಗಳು.
Thank you Preetham sir. Yes yes.
Okay, thank you very much. ನನಗೆ ಇಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಿಂತು ಅಭ್ಯಾಸ ಇಲ್ಲ. I think I am coming for the first time for the stage. I became an actor just a few year back accidentally. Thank you Kulkarni sir, ನಾನು ರೆಕಗ್ನೈಸ್ ಮಾಡಿ ಇವ್ರ ಜೊತೆ ನನ್ನನ್ನು ಇಲ್ಲಿ ಸ್ಟೇಜಲ್ಲಿ ನಿಲ್ಲಿಸಿದ್ದೀರಾ. So thank you very much. ನಾನು ಅನ್ಫಾರ್ಚುನೇಟ್ಲಿ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ. I didn't have opportunity to work with all of you, but Ravichandran sir ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಿದ್ದೇನೆ ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಒಂದು ಹಾಕಿದ್ದೀನಿ. <laughs> So so anyway, thank you very much. I hope I have some future in Kannada industry here, and thanks for supporting me, sir. He was the one who was with me and supporting me. Thank you, Kulkarni sir, and all the best to the movie. ನಾವೆಲ್ಲ ಕಾಯ್ತಾ ಇದ್ವಿ twenty fourth May. One day prior is my birthday, so I thought I celebrate my birthday with my movie. <laughs> Thank you, thank you, thank you very much. Thank you.
ಈ ಸಲ ಬರ್ಡೇ ಫಿಲಮ್ ಸಕ್ಸಸ್ ಜೊತೆಗೆ ಮತ್ತಷ್ಟು ಮೆಮೊರೇಬಲ್ ಆಗಿರಲಿ. Thank you so much. ಎಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ.